Hi fam, welcome back to Sonugirikannadavlogs. ಎಲ್ಲರೂ ಹೇಗಿದ್ದೀರಾ? ಏನಪ್ಪ ಇವತ್ತಿನ ವ್ಲಾಗ್ ಅಂದರೆ, ಇವತ್ತು ನಮ್ಮದು ಪೂಜೆ ಇತ್ತು ದೇವಸ್ಥಾನದಲ್ಲಿ. ಆ ಪೂಜೆ ಮಾಡಿಸ್ಕೊಂಡು ಇವತ್ತು ಡೈಲಿ ರೋಟೀನ್ ಏನಿದೆ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿ ಬನ್ನಿ, ವೀಡಿಯೋ ಶುರು ಮಾಡೋಣ. ಇವತ್ತು ದಿಶಾಗೆ ನಾನು ಈ ಡ್ರೆಸ್ ಅಂದರೆ ಈ ಒಂದು ಟೀ ಶರ್ಟ್ ಮತ್ತು ಇದು ಇದೊಂದು ಚಡ್ಡಿ ಹಾಕ್ತಾಯಿದ್ದೀನಿ. ಈ ಡ್ರೆಸ್ ಹಾಕ್ತಾಯಿದ್ದೀನಿ ಅವಳಿಗೆ ಹೊಸದು. ಯಾಕಪ್ಪ ಅಂದರೆ ಇವತ್ತು ನಾವು ದಿಶಾಗೆ ಫೋಟೋ ತೆಗೆಸ್ಬೇಕು ಆಧಾರ್ ಕಾರ್ಡ್ಗೆ, ಅದಕ್ಕೋಸ್ಕರ. ಹಾಗೆ ದೇವಸ್ಥಾನದಲ್ಲಿ ಕೂಡ ಪೂಜೆ ಮಾಡಿಸ್ತಾ ಇದ್ದೀವಲ್ವ, ಅದಕ್ಕೂ ಆಗುತ್ತೆ ಅಂದ್ಬಿಟ್ಟು ಅವಳಿಗೆ ಅದೇ ಡ್ರೆಸ್ ಹಾಕಿದೆ. ಮತ್ತು ಇಲ್ಲಿ ನಾನು ಅಷ್ಟರಲ್ಲಿ ಸ್ನಾನ ಮಾಡಿಕೊಂಡು ಬಂದೆ. ಇವತ್ತು ಬಿಸಿಲು ಲೈಟಾಗಿದ್ದರಿಂದ ತಲೆ ಆರೋದಕ್ಕೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ಇವತ್ತು ನಾನು ಸ್ವಲ್ಪ ಹೊಗೆ ಕೊಟ್ಕೊಂಡು ಆಮೇಲೆ ಲೈಟಾಗಿ ಬಿಸಿಲಲ್ಲಿ ಆರ್ಸೋಣ ಅಂದ್ಬಿಟ್ಟು ಹೊಗೆ ಕೊಟ್ಕೊಳ್ತಾ ಇದ್ದೀನಿ. ಇನ್ನು ಸ್ವಲ್ಪ ಲೈಟಾಗಿ ತ್ಯಾವ ಇತ್ತು, ಆರಲಿ ಅಂದ್ಬಿಟ್ಟು ನಾನು ಒಂದು ಕ್ಲಿಪ್ ಹಾಕಿದೆ. ಅಲ್ಲಿ ನಾನು ಬರೋಷ್ಟರಲ್ಲಿ ದಿಶಾ ಇದ್ಬಿಟ್ಟು ಅಮ್ಮ ಏನೋ ಮಾಡ್ತಿದ್ದಾಳಲ್ಲ ಅಂತ ನೋಡ್ತಾ ಇದ್ದಾಳೆ, ನೋಡ್ಬೋದು ನೀವೇ. ನೆಕ್ಸ್ಟು ನಾನೇ ಟಿಫನ್ ಮಾಡೋಣ ಇವತ್ತು ಅಂದ್ಬಿಟ್ಟು ಟಿಫನಿಗೆ ಉಪ್ಪಿಟ್ಟು ಮಾಡೋಣ ಅಂದ್ಕೊಂಡಿದ್ದೀನಿ. ಉಪ್ಪಿಟ್ಟು ಹೇಗೆ ಮಾಡ್ತಾರೆ ಅಂತ ಎಲ್ರಿಗೂ ಗೊತ್ತಿರುತ್ತೆ, ಅದನ್ನೇನು ಎಕ್ಸ್ಪ್ಲೇನ್ ಮಾಡೋ ಅವಶ್ಯಕತೆ ಇಲ್ಲ ಅಂದ್ಕೊಳ್ತೀನಿ. ನಾನು ಉಪ್ಪಿಟ್ಟು ಮಾಡಿದಾಗೆಲ್ಲ ನಮ್ಮ ಮನೆಯವರು ಬರೀ ಉಪ್ಪಿಟ್ಟು ಏನು ಮಾಡ್ತೀಯ, ಅದು ಬರೀ ತಿನ್ನೋಕ್ಕಾಗಲ್ಲ, ಕೇಸರಿ ಭಾತು ಮಾಡು ಅಂತ ಹೇಳ್ತಾರೆ. ಅದಕ್ಕೆ ನಾನು ಸ್ವಲ್ಪ ಕೇಸರಿ ಭಾತು ಕೂಡ ಅದ್ರ ಜೊತೆ ಮಾಡೋಣ, ಈಗ ಹೇಗಿದ್ರು ಟೆಂಪಲ್ ಹತ್ರ ಹೋಗ್ತೀವಿ ಅಲ್ವಾ, ಅದಕ್ಕೆ ಸ್ವಲ್ಪ ಸ್ವಲ್ಪ ಮಾಡ್ಕೊಳ್ಳೋಣ ಅಂದ್ಬಿಟ್ಟಲ್ಲಿ ನಾನು ಉಪ್ಪಿಟ್ಟನ್ನು ಮತ್ತು ಕೇಸರಿ ಭಾತನ್ನ ಲೈಟಾಗಿ ಮಾಡಿಕೊಂಡೆ. ನೆಕ್ಸ್ಟ್ ಇಲ್ಲಿ ಗಿರಿ ಪೂಜೆಗೆ ಸಾಮಾನು ಬೇಕು ಅಂತ ಅಂದ್ಬಿಟ್ಟು ರಾಮನಗರಕ್ಕೆ ಸಾಮಾನು ತರೋಕ್ಕೆ ಅಂತ ಹೋಗಿದ್ರು. ಅವ್ರು ಬಂದು ಅವರು ಕೂಡ ಫ್ರೆಶ್ ಅಪ್ ಆಗಿ ಸ್ನಾನ ಮಾಡಿಕೊಂಡು ಟಿಫನ್ ಏನು ಮಾಡಿರಲಿಲ್ಲ, ಅವರು ಬಂದು ಮಾಡ್ತೀನಿ ಅಂತ ಅಂದ್ಬಿಟ್ಟು ಸ್ನಾನಕ್ಕೆ ಹೋಗಿ ಫ್ರೆಶ್ ಅಪ್ ಆದರು ಆಗ್ತಿದ್ರು ಅವರು. ಅಷ್ಟರಲ್ಲಿ ನಾನು ಟಿಫನ್ ಮಾಡ್ಕೊಳ್ಳೋ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನು ಟಿಫನ್ ಮಾಡಿಕೊಂಡೆ ಅಷ್ಟರಲ್ಲಿ. ನೆಕ್ಸ್ಟು ಕೇಸರಿ ಭಾತ್ಗೆ ರವೆನೂ ಕೂಡ ಹುರ್ಕೊತಾ ಇದ್ದೀನಿ. ಆಲ್ರೆಡಿ ಒಂದು ಟೈಮ್ ನಾನು ಹುರಿದಿಟ್ಟಿದ್ದೆ. ನೆಕ್ಸ್ಟು ಮತ್ತೆ ನಾನು ತುಪ್ಪ ಹಾಕಿ ಇನ್ನೂ ಸ್ವಲ್ಪ ಲೈಟಾಗಿ ಸ್ವಲ್ಪ ಬ್ರೌನಿಷ್ ಬರಲಿ ಅಂತ ಅಂದ್ಬಿಟ್ಟು ರವೆನ ಹುರ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಅದಕ್ಕೆ ಸ್ವಲ್ಪ ಶುಗ್ ಅದು ಏನಂತಾರೆ ಅದು ಕಲರ್ ಪೌಡರ್ ಮತ್ತು ಶುಗರ್ನ ಆ್ಯಡ್ ಮಾಡಿ. ಕೇಸರಿ ಭಾತ್ ರೆಸಿಪಿನೂ ಎಲ್ರಿಗೂ ಗೊತ್ತಿರುತ್ತೆ, ಅದನ್ನು ಹೇಳೋ ಅವಶ್ಯಕತೆ ಏನಿಲ್ಲ ಅಂದ್ಕೊಳ್ತೀನಿ. ಈ ಒಂದು ಟಾಪ್ನ ನಾನು ಆಲ್ರೆಡಿ ಒಂದು ರಿವ್ಯೂನಲ್ಲಿ ಕೊಟ್ಟಿದ್ದೀನಿ, ಮೀಶೋಯಿಂದ ತರಿಸ್ಕೊಂಡೆ ಅಂತ ಅಂದ್ಬಿಟ್ಟು. ನಾನು ನೆಕ್ಸ್ಟಲ್ಲಿ ಟಿಫನ್ ಎಲ್ಲ ಮಾಡಿಬಿಟ್ಟು ಟೆಂಪಲ್ ಹತ್ರ ಹೋಗೋಣ ಅಂತ ಅಂದ್ಬಿಟ್ಟು ಡ್ರೆಸ್ ಆಗಿ ಬಂದಿದ್ದೀನಿ. ನೋಡ್ತಾ ಇರ್ಬೋದು ದಿಶು ಅಮ್ಮ ಏನೋ ಮಾಡ್ತಿದ್ದಾಳಲ್ಲ ಫೋನ್ ಹಿಡ್ಕೊಂಡು ಅಂತ ನೋಡ್ತಿದ್ದಾಳೆ.
ಬಾಯ್ ಬಾಯ್.
ನೆಕ್ಸ್ಟು ರೆಡಿಯಾಗಿ ನಾನು, ನಮ್ಮ ಮನೆಯವರು ಮತ್ತು ನಮ್ಮ ಪಾಪು ಮೂರು ಜನನು ಟೆಂಪಲ್ ಹತ್ರ ಹೋಗ್ತಾಯಿದ್ದೀವಿ.
ಉತ್ತರ ನೀರಾಜನಂ ದರ್ಶನಂ ನೀರಾಜನಂ ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ.
ಒಳ್ಳೆ ಒಳ ಕೆಟ್ಟೋಳ ಆಯ್ತವ.
ದಿವ್ಯರಕ್ಷಾಂ ಧಾರಯಾಮಿ.
ಹಾಂ.
ದೇವಾಯ ವೈಶ್ರವಣಾಯ ಮಹಾರಾಜಾಯ ನಮಃ.
ಕೈ ತೆಗ್ಸು ಚಿನ್ಗಿರಿ. ಸೋನು.
ಹಂಗೆ ಬಿಡ, ಏನು ಯಾಕೋ ನೀನು.
ಸ್ವರ್ಗಾಯ ಸರ್ವಕಾಮಾಪರಾಧೇಶಂ
ಅದೇನು ಹಂಗೆ ಮಾತಾಡ್ತೀವಿ ಬಿಡೆ. ಬುಡು ಬಂಗಾರಿ ಅನ್ನು,
ತಮಗೇನಾಗಲ್ಲ ಅಂದೆ.
ಸರ್ವಸ್ಯಾಗ್ರೆ ಸರ್ವಪ್ರತಿಷ್ಠೆ ಸರ್ವತೇನಾಂಕೆ ಚ ಪ್ರತಿಷ್ಠಿತಃ ತಸ್ಯ ಪ್ರಕೃತಿರ್ಯಾಯ ಪರಮೇಶ್ವರಃ.
ಬುಡಮ್ಮ ಅನ್ನು, ಈಗಿಂದ ಅಮ್ಮ ಅನ್ನು. ನಂದು ನಂದಿದೆ.
ವೇದೋಕ್ತ ಮಂತ್ರಪುಷ್ಪಾಂಜಲಿ ಸಮರ್ಪಯಾಮಿ. ಹಾಗೆ ನಮಸ್ಕಾರ ಮಾಡಿ, ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡಿ. ದೇವಸ್ಥಾನದಲ್ಲಿ ಮಾಡಿ. ತನ್ನ ರಾಹು ಪ್ರಚೋದಯ ತತ್ಪುರುಷಾಯ ವಿದ್ಮಹೇ ಮಹಾಸೇನಾಯ ಧೀಮಹಿ ತನ್ನ ಷಣ್ಮುಖ ಪ್ರಚೋದಯ ತತ್ಪುರುಷಾಯ ವಿದ್ಮಹೇ ಸಿಂಹರಾಜಾಯ ಧೀಮಹಿ ತನ್ನ ನಾಗೇಂದ್ರ ಪ್ರಚೋದಯ ಸಮರ್ಪಯಾಮಿ. ಎಲ್ಲರೂ ಪ್ರಾರ್ಥನೆ ಮಾಡ್ಕೊಳ್ಳಿ.
ಬರ್ಬೇಡ ಹೋಗು.
ಓಂ ಸ್ವಸ್ತಿ ಶ್ರದ್ಧಾಂ ವೇದಾಂ ಶಃ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜಃ ಆರೋಗ್ಯಯಾಮಿ. ಎಲ್ಲರೂ ಹಾಕಿ ನಮಸ್ಕಾರ ಮಾಡಿ.
ಹ್ಞೂ.
ಪುನಃ ಪೂಜಾಂಚ ಕರಿಷ್ಯೆ
ಸೈಡ್
ಎಲ್ರವ ಸೈಡ್ ಬನ್ರವ.
ಚಕ್ರಂ ಸಮರ್ಪಯಾಮಿ.
ಬರ್ರಿ ಇವಾಗ ಮುಂದೆ.
ಯಾ ಬಲಂ ದೈವ ಬಲಂ ತದೇವ ಲಕ್ಷ್ಮೀಂ ಪತೇತೆ ಸ್ವರಾಮಿ ಧ್ರುವಂತೆ ರಾಜ ವರುಣಂ ಧ್ರುವಂ ದೇವಾವಸ್ಪತೆ ಧ್ರುವಂತ ಇಂದ್ರಸ್ಯ ಸಂಸ್ಥ ರಾಷ್ಟ್ರಂ ಯಥಾ
ಸಂಗೀತಕ್ಕ ಬರ್ಲಿಲ್ವಾ?
ಬಂದೇನು ರಾಮನಗರ ಸಿಕ್ಕಿದ್ರು, ಬರ್ರಿ ಅಂದೆ, ಬರ್ತೀವಿ ಅಂದರು.
ಧ್ರುವಂ. ಆ ಕೆಂಪು ನೀರನ್ನು ಹಾಕಿ ಆ ದೇವ್ರ ಮೇಲೆ ಪ್ರೋಕ್ಷಣೆ ಮಾಡಿ ಸರ್. ನಿಧಾನಕ್ಕೆ ಮಾಡಿ. ದೇವತಾಭ್ಯೋ ನಮಃ. ಸ್ವಯಂಭನಾಗರಾಜ ಸ್ವಾಮಿ ದೇವತಾಭ್ಯೋ ನಮಃ. ಉತ್ತರ ಹೂವು ಅಲ್ಲೇ ಹಾಕಿ ದೇವ್ರ ಮೇಲೆ. ಉತ್ತರ ನೀರಾಜನಂ ದರ್ಶಯಾಮಿ. ನೀರಾಜನಾಂತರ ಮಧ್ಯೆ ಆಚಮನ ದೀಪ ಆ ಕಡೆ ಇಟ್ಕೊಳ್ಳಿ. ಆ ನೀರನ್ನ ಆ ನೀರನ್ನ ಅಲ್ಲಿ ಮರಕ್ಕೆ ಬುಡಸಾಕಿ.
ಬಿಡು ಗಣೇಶ ಆಗ.
ಸವಿತಾನ ಸುವತಿಂ ಸಮಾನಂ ಕೇತಾರಸಪ್ತಾಮೀತಂ ಭಾಗಂ ದೇವೇಭ್ಯೋ ವಿದದಾಹ ಧ್ಯಾಯಂ ಚಂದ್ರಮಾನಂ ಭವತಿ ಶತಾಯು ಪುರುಷಶ್ಚೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ. ಆರೋಗ್ಯವತಿ ಸಿದ್ಧಿರಸ್ತು, ವ್ಯವಹಾರಾಭಿವೃದ್ಧಿರಸ್ತೈಶ್ವರ್ಯಾಭಿವೃದ್ಧಿರಸ್ತು, ಮನಸ್ಸಂಕಲ್ಪಿತ ತೆಗೆದುಕೊಳ್ಳಿ. ಒಂದು ಹೂವನ್ನು ನಿಮ್ಮ ಮನೆಯವರಿಗೆ ಕೊಡಿ. ಒಂದು ಹೂವು ಅದರಲ್ಲಿ ನಿಮ್ಮ ಮಿಕ್ಕಿದ ಹೂವನ್ನು ತಟ್ಟೆ ಒಳಗಡೆ ಇಡಿ. ಒಂದು ಹೂವು ಮನೆ ನಾನು ಕೊಟ್ಟಿದ್ದ ಹೂವನ್ನು ನೀವು ಮುಡ್ಕೊಳ್ಳಿ. ಈಗ ಪ್ರಸಾದ ಎಲ್ಲರಿಗೂ ಕೊಡಬೇಕು.
ನೆಕ್ಸ್ಟು ಇಲ್ಲಿ ಪೂಜೆ ಎಲ್ಲ ಮುಗೀತು. ಪ್ರಸಾದ ಹಂಚೋಣ ಅಂತ ಹೇಳ್ಬಿಟ್ಟು ಹೆಸರುಬೇಳೆ ಮತ್ತು ರಸಾಯನ ಮಾಡಿಸಿದ್ವಿ ಅಲ್ವಾ, ಅದನ್ನು ಎಲ್ಲರಿಗೂ ಪ್ರಸಾದ ಎಲ್ಲ ಹಂಚ್ಬಿಟ್ಟು ನಾವು ಅಲ್ಲೇ ಸ್ವಲ್ಪ ಹೊತ್ತಿದ್ದು ನೆಕ್ಸ್ಟು ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು ಮನೆಗೆ ಬಂದ್ವಿ.
ಬಿಸ್ಲು ಅಂಕವ ಬಿಸ್ಲು ಬಿಸ್ಲು ಕಾಯಿಸ್ಬೇಕಣೆ ಹೇಳು.
ಬಿಸ್ಲ ಕಾಯಿಸ್ಬೇಕು.
ಬಿಸ್ಲು ಕಾಯಿಸ್ಬೇಕು. ಅಯ್ಯೋ, ಸ್ನಾನ ಮಾಡಿದ್ಮೇಲೆ ಕಾಯ್ಸಾರೆ ಬಿಸ್ಲು.
ಎಷ್ಟೊತ್ತಲ್ಲಿ ಬಂದವ?
ನಾನು ಅವಾಗ
ಯಾವ ಕಾಯಿಸಿದ್ರೇನು?
ಒಂದ್ ಗಂಟೆ ಆಗಿತ್ತು.
Finally ಮನೆಗೆ ಬಂದ್ವಿ. ಮನೆಗೆ ಬಂದು ನಾವು ನಮ್ಮ ಪಾಪುಗೆ ಆಧಾರ್ ಕಾರ್ಡ್ ಮಾಡಿಸ್ಬೇಕಾಗಿತ್ತು, ಹಾಗೆ ಅಜ್ಜಿ ಮನೆಗೆ ಹೋಗಬೇಕಾಗಿತ್ತು. ಆಧಾರ್ ಕಾರ್ಡ್ ಮಾಡಿಸ್ಬಿಟ್ಟು ಆಮೇಲೆ ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿಯಾಗಿ ಗಿರಿ ನಾಷ್ಟ ಮಾಡಿರಲಿಲ್ಲ, ಅವ್ರಿಗೆ ನಾಷ್ಟ ಹಾಕೋ ಕೊಟ್ಬಿಟ್ಟು ನೆಕ್ಸ್ಟು ಅಲ್ಲಿ ನಾಷ್ಟ ಮಾಡಿಕೊಂಡು ನಾವು ರಾಮನಗರ ಬಂದ್ವಿ.
ಚೆನ್ನಾಗಿದೆಯಾ?
ಅದನ್ನೆಲ್ಲ ಹಾಕ್ಬೇಡ ನೀನು.
ನೆಕ್ಸ್ಟ್ ಇಲ್ಲಿ ಭಾಗ್ಯಲಕ್ಷ್ಮಿ ಬಾಂಡ್ ಮಾಡಿಸ್ಬೇಕು ಅಂದ್ಬಿಟ್ಟು ದಿಶಾಗೆ ಫೋಟೋ ತೆಗ್ಸೋಣ ಅಂದ್ಬಿಟ್ಟು ನಾವು ಪ್ರೀತಿ ಸ್ಟುಡಿಯೋಗೆ ಬಂದಿದ್ವಿ. ನೆಕ್ಸ್ಟ್ ಇಲ್ಲಿ ಆಧಾರ್ ಕಾರ್ಡ್ ಮಾಡ್ಸೋಣ ಅಂತ ಅಂದ್ಬಿಟ್ಟು ಇಲ್ಲಿಗೆ ಬಂದ್ವಿ. ದಿಶಾ, ಏ ಚಿನ್ನಮ್ಮ,
ಎಲ್ಲಿ ನೋಡ್ತಾ ಇದ್ದೀರಾ ನೀವು? ನನ್ನನ್ನು ನೋಡಿ ಅಂದರೆ ನೀವು ಎಲ್ಲಿ ನೋಡ್ತಾ ಇರೋದು? ಹ್ಞೂ, ಎಲ್ಲಿ ನೋಡ್ತಿದ್ಯಾ? ಹೌದು.
ನೆಕ್ಸ್ಟ್ ಇಲ್ಲಿ ಫೈನಲಿ ನಾವು ನಮ್ಮ ಅಜ್ಜಿ ಮನೆಗೆ ಬಂದ್ವಿ. ಅಜ್ಜಿ ಮನೆಗೆ ಬಂದು ಊಟ ಮಾಡಿಕೊಂಡು ಡೈರೆಕ್ಟ್ ನಾವು ಮನೆಗೆ ಹೋದ್ವಿ. ಹೋಪ್ ಗೈಸ್ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿರೋ ಪ್ರತಿಯೊಬ್ಬರಿಗೂ ತುಂಬಾ thanks. Keep supporting. Love you all. Bye.
ಇವಾಗ ಈ ಥರ ಪಾನಿಪುರಿ.